ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. SK job YouTube ಚಾನಲ್ಗೆ ಸ್ವಾಗತ. ಕರ್ನಾಟಕ ರಾಜ್ಯ ಸಹಕಾರ ಗ್ರಾಹಕ ಮಹಾಮಂಡಳ ನಿಯಮಿತ ನೇಮಕಾತಿ ಪ್ರಕಟಣೆ. ವಿವಿಧ ರೀತಿ ಹುದ್ದೆಗಳಿಗೆ ಒಂದು ನೋಟಿಫಿಕೇಷನನ್ನು ಬಿಟ್ಟಿದ್ದಾರೆ. ನೋಟಿಫಿಕೇಷನ್ದ ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ ಇದೆ. ಈ ವಿಡಿಯೋನ ಸ್ಕಿಪ್ ಮಾಡ್ದೇ ಕೊನೆಯವರೆಗೂ ನೋಡಿ, ನಿಮಗೆ ಅರ್ಥ ಆಗುತ್ತೆ. ಮಧ್ಯದಲ್ಲಿ ಸ್ಕಿಪ್ ಮಾಡಿದರೆ ನಿಮಗೆ ಅರ್ಥ ಆಗಲ್ಲ. ಒಟ್ಟು ಖಾಲಿ ಇರತಕ್ಕಂಥ ಹುದ್ದೆಗಳು 34. ನೇರ ನೇಮಕಾತಿಗಾಗಿ ಅರ್ಹ ಅಭ್ಯರ್ಥಿಗಳಿಂದ ಆನ್ಲೈನ್ ಅರ್ಜಿ ಮುಖಾಂತರ ಆಹ್ವಾನಿಸಲಾಗಿದೆ. ಮತ್ತು ಹುದ್ದೆಗಳ ವಿವರಗಳನ್ನ ನೋಡೋಣ ಬನ್ನಿ. ಫಾರ್ಮಸಿಸ್ಟ್ ಏಳು ಹುದ್ದೆಗಳು ಖಾಲಿ ಇರ್ತವೆ ಮತ್ತು ಹುದ್ದೆಗಳ ವರ್ಗೀಕರಣವನ್ನು ಕೊಟ್ಟಿದ್ದಾರೆ. ಅಂದರೆ ಯಾವ್ಯಾವ ಕೆಟಗರಿಗೆ ಎಷ್ಟು ಹುದ್ದೆಗಳು ಅಂತೇಳಿ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಈ ಫಾರ್ಮಸಿಸ್ಟ್ ಹುದ್ದೆಗೆ ಪ್ರತಿ ತಿಂಗಳ ವೇತನ ಶ್ರೇಣಿ ನೋಡೋದಾದರೆ 16,000 ರೂಪಾಯಿ ಇರ್ತಕ್ಕಂಥದ್ದು. ಇದು ಬಂದುಬಿಟ್ಟು ಬೇಸಿಕ್ ಪೇಮೆಂಟು. ಇದ್ರ ಮೇಲೆ ನಿಮಗೆ ಹಲವಾರು ಅಲವೆನ್ಸಸ್ಗಳನ್ನು ನೀಡಲಾಗ್ತದೆ. ಅದನ್ನೆಲ್ಲ ಸೇರಿಸಿದಾಗ ನಿಮಗೆ ಪ್ರತಿ ತಿಂಗಳು 25,000ದವರೆಗೂ ನಿಮಗೆ ಸಂಬಳ ಬರ್ತಕ್ಕಂಥದ್ದು. ನೆಕ್ಸ್ಟು ಪ್ರಥಮ ದರ್ಜೆ ಸಹಾಯಕರು, ಅಂದರೆ FDA ಅಂತ. FDA ಅಂದರೆ ಫಸ್ಟ್ ಡಿವಿಷನ್ ಅಸಿಸ್ಟೆಂಟ್ ಅಂತ. ಇದರಲ್ಲಿ ಒಟ್ಟು 10 ಹುದ್ದೆಗಳು ಖಾಲಿ ಇರ್ತಕ್ಕಂಥದ್ದು. ಪ್ರತಿ ತಿಂಗಳು ವೇತನ ಶ್ರೇಣಿ ನೋಡೋದಾದರೆ 13,600 ಇರ್ತಕ್ಕಂಥದ್ದು. ಇದರ ಮೇಲೆ ಇನ್ ಎಡಿಷನಲ್ ಆಗಿ ನಿಮಗೆ ಹಲವಾರು ಅಲವೆನ್ಸಸ್ಗಳನ್ನ ನೀಡಲಾಗ್ತದೆ. ನೆಕ್ಸ್ಟ್ ನೋಡೋದಾದರೆ ವಿಕ್ರಯ ಸಹಾಯಕ. ವಿಕ್ರಯ ಸಹಾಯಕರು ಅಂದರೆ ಸೇಲ್ಸ್ ಅಸಿಸ್ಟೆಂಟ್ ಅಂತ ವೀಕ್ಷಕರೇ. ಈ ಸೇಲ್ಸ್ ಹುದ್ದೆಗಳು HKದವ್ರಿಗೆ 16 ಹುದ್ದೆಗಳು ಮತ್ತು ನಾನ್ HKದವ್ರಿಗೆ ಒಂದು ಹುದ್ದೆ. HKದವ್ರಿಗೆ ಅಂದರೆ ಕಲ್ಯಾಣ ಕರ್ನಾಟಕದ ಅಭ್ಯರ್ಥಿಗಳಿಗೆ ಒಂದು ಹುದ್ದೆ ಇರತಕ್ಕಂಥದ್ದು. ಈ ವಿಕ್ರಯ ಸಹಾಯಕ ಹುದ್ದೆಗೆ ಪ್ರತಿ ತಿಂಗಳು ವೇತನ ಶ್ರೇಣಿ 12,500 ಇರ್ತಕ್ಕಂಥದ್ದು. ಮುಂಚೆನೇ ಹೇಳ್ದಂಗೆ ಇನ್ ಅಡಿಷನಲ್ ಆಗಿ ಹಲವಾರು ಅಲವೆನ್ಸ್ಗಳು ಇರ್ತಕ್ಕಂಥದ್ದು. ಹುದ್ದೆಗಳಿಗೆ ಅಫಿಷಿಯಲ್ ವೆಬ್ಸೈಟ್ ಇರ್ತಕ್ಕಂಥದ್ದು. ಅಫಿಷಿಯಲ್ ವೆಬ್ಸೈಟ್ಗೆ ಹೋಗಿ ಆನ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಸ್ತಕ್ಕಂಥದ್ದು. ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ನೋಡೋದಾದರೆ 14/9/2025 ಅಂತ ಕೊಟ್ಟಿದ್ದಾರೆ. ಇದ್ರದ್ದು ಎಜುಕೇಷನ್ ಕ್ವಾಲಿಫಿಕೇಷನ್ ನೋಡೋದಾದರೆ ಮೊದಲನೇದು ಫಾರ್ಮಾಸಿಸ್ಟು.
ಡಿಫಾರ್ಮಸಿ ಪಾಸ್ ಮಾಡಿರಬೇಕು, ಅಂದರೆ ಡಿಪ್ಲೊಮೊ ಇನ್ ಫಾರ್ಮಸಿ ಅಂತ. ಇದು 3 ವರ್ಷಗಳ ಕೋರ್ಸ್ ಆಗಿರ್ತಕ್ಕಂಥದ್ದು. ಮತ್ತು ಕಂಪ್ಯೂಟರ್ ಆಪ್ರೇಷನ್ಸ್ ಮತ್ತು ಅಪ್ಲಿಕೇಶನ್ನಲ್ಲಿ ಜ್ಞಾನ ಹೊಂದಿರಬೇಕು ಮತ್ತು ಕನ್ನಡವನ್ನು ಓದುವ ಸಾಮರ್ಥ್ಯ, ಜೊತೆಗೆ kannada ಜ್ಞಾನ, ಬರೆಯುವಿಕೆ, ಕನ್ನಡವನ್ನು ಮಾತನಾಡಬೇಕು ಮತ್ತು ಅರ್ಥಿಸಿಕೊಳ್ಳಬೇಕು. ಎರಡನೇ ಹುದ್ದೆ ನೋಡೋದಾದರೆ ಪ್ರಥಮ ದರ್ಜೆ ಸಹಾಯಕ, ಆಗಲೇ ಹೇಳಿದಂಗೆ FDA ಹುದ್ದೆ. ನೀವು ಭಾರತ ಕಾನೂನಿನಡಿಯಲ್ಲಿ ಸ್ಥಾಪನೆಯಾದ ವಿಶ್ವವಿದ್ಯಾಲಯದಿಂದ ಯಾವುದೇ ಪದವಿಯಲ್ಲಿ ತೇರ್ಗಡೆಯಾಗಿರಬೇಕು ಮತ್ತು ಕಂಪ್ಯೂಟರ್ ಆಪ್ರೇಷನ್ಸ್ ಮತ್ತು ಅಪ್ಲಿಕೇಶನ್ನಲ್ಲಿ ಜ್ಞಾನ ಹೊಂದಿರಬೇಕು. ಆಗಲೇ ಹೇಳಿದಂಗೆ ಕನ್ನಡವನ್ನು ಓದಲು ಮತ್ತು ಬರೆಯಲು ನಿಮಗೆ ಬರ್ತಾ ಇರಬೇಕು ಮತ್ತು ಮಾತನಾಡಲು ಬರಬೇಕು ಮತ್ತು ಅರ್ಥಿಸಿಕೊಳ್ಳಬೇಕು ಕನ್ನಡವನ್ನು. ಹಾಗೆ ಮೂರನೇ ಹುದ್ದೆ ನೋಡೋದಾದರೆ ವಿಕ್ರಯ ಸಹಾಯಕ. ಈ ಹುದ್ದೆಗೆ ವಿದ್ಯಾರ್ಹತೆ ನೋಡೋದಾದರೆ ದ್ವಿತೀಯ PUCಯಲ್ಲಿ ತೇರ್ಗಡೆ ಆಗಿರಬೇಕು ಮತ್ತು ಕಂಪ್ಯೂಟರ್ ಆಪ್ರೇಷನ್ಸ್ ಮತ್ತು ಅಪ್ಲಿಕೇಶನಲ್ಲಿ ಜ್ಞಾನ ಹೊಂದಿರಬೇಕು. kannada ಮತ್ತು ಓದಲು, ಬರೆಯಲು ಮತ್ತು ಮಾತನಾಡಲು ಸರಳವಾಗಿ ಅರ್ಥಿಸಿಕೊಳ್ಳುವ ಸಾಮರ್ಥ್ಯವನ್ನು ಹೊಂದಿರಬೇಕು. ಇದು ಬಂದುಬಿಟ್ಟು ಎಜುಕೇಷನ್ ಮತ್ತು ಕ್ವಾಲಿಫಿಕೇಷನ್ ಬಗ್ಗೆ ಮಾಹಿತಿ. ಆಮೇಲೆ ವಯೋಮಿತಿ ಬಗ್ಗೆ ನೋಡೋದಾದರೆ ವರ್ಗೀಕರಣದ ವಿವರವನ್ನು ನೋಡೋಣ. ಸಾಮಾನ್ಯ ವರ್ಗದ ಅಭ್ಯರ್ಥಿಗಳಿಗೆ ಕನಿಷ್ಠ ವಯೋಮಿತಿ 18 ವರ್ಷ ತುಂಬಿರಬೇಕು ಮತ್ತು ಗರಿಷ್ಠ 35 ವರ್ಷ ಮೀರಿರಬಾರದು. ಪ್ರವರ್ಗ 2A, ಪ್ರವರ್ಗ 2B, ಪ್ರವರ್ಗ 3A, ಪ್ರವರ್ಗ 3B ಇವರಿಗೂ ಕೂಡ ಕನಿಷ್ಠ ವಯೋಮಿತಿ 18 ವರ್ಷ ತುಂಬಿರಬೇಕು. ಗರಿಷ್ಠ ವಯಸ್ಸು 38 ವರ್ಷ ಮೀರಿರಬಾರದು. ಹಾಗೆ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಪ್ರವರ್ಗ 1 ಇರತಕ್ಕಂಥ ಅಭ್ಯರ್ಥಿಗಳು 18 ವರ್ಷ ತುಂಬಿರಬೇಕು ಕನಿಷ್ಠ ವಯೋಮಿತಿ ಮತ್ತು 48 ವರ್ಷ, 40 ವರ್ಷ ಮೀರಿರಬಾರದು. ವಿಕಲಚೇತನರು ಮತ್ತು ವಿಧವೆಯರಿಗೆ 10 ವರ್ಷಗಳ ವಯೋಮಿತಿಯಲ್ಲಿ ಸಡಿಲಿಕೆ ಇರುತ್ತದೆ. ಅದೇ ರೀತಿ ಅರ್ಜಿ ಶುಲ್ಕವನ್ನು ನೋಡೋದಾದರೆ ಪರಿಶಿಷ್ಟ ಜಾತಿಯ ಅಭ್ಯರ್ಥಿಗಳು ಹಾಗೂ ಪ್ರವರ್ಗ 1 ವಿಕಲಚೇತನ ಅಭ್ಯರ್ಥಿಗಳಿಗೆ ಅರ್ಜಿ ಶುಲ್ಕ 500 ಇರತಕ್ಕಂಥದ್ದು. ಈ SC, ST ಮತ್ತು ವಿಕಲಚೇತನ ಅಭ್ಯರ್ಥಿಗಳನ್ನ ಹೊರತುಪಡಿಸಿ ಇತರೆ ವರ್ಗದ ಅಭ್ಯರ್ಥಿಗಳಿಗೆ ₹1,000 ಅರ್ಜಿ ಶುಲ್ಕ ಇರತಕ್ಕಂಥದ್ದು. ಅಭ್ಯರ್ಥಿಗಳು ಒಂದು ಹುದ್ದೆಗೆ ಒಂದು ಅರ್ಜಿಯನ್ನು ಮಾತ್ರ ಸಲ್ಲಿಸ್ತಕ್ಕಂಥದ್ದು. ಮತ್ತು ಮೊಬೈಲ್ ಕ್ಯಾಮ್ರಾ ಸಹಾಯದಿಂದ ಸೆರೆ ಹಿಡಿದ ಫೋಟೋಗಳಿಗೆ ಇರತಕ್ಕಂಥ ದಾಖಲಾತಿಗಳನ್ನು ಅಪ್ಲೋಡ್ ಮಾಡಿದಲ್ಲಿ ಅಂತಹ ಅರ್ಜಿಗಳನ್ನು ತಿರಸ್ಕರಿಸಲಾಗುವುದಂತ ಈ ನೋಟಿಫಿಕೇಷನಲ್ಲಿ ಕೊಟ್ಟಿದ್ದಾರೆ. ಅಭ್ಯರ್ಥಿಗಳು ಆನ್ಲೈನ್ ಮೂಲಕ ಅರ್ಜಿಯನ್ನು ಸಲ್ಲಿಸ್ತಕ್ಕಂಥದ್ದು. ಅರ್ಜಿಯನ್ನು ಸಲ್ಲಿಸುವಾಗ ನೀವು ನೋಡಿಕೊಂಡು ಅರ್ಜಿಯನ್ನು ಸಲ್ಲಿಸಬೇಕು. ಯಾಕಂದರೆ ಈ ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಸ್ತಕ್ಕಂಥದ್ದು. ಅದಕ್ಕಾಗಿ ಇದರಲ್ಲಿರ್ತಕ್ಕಂಥ ನೋಟಿಫಿಕೇಷನ್ ಲಿಂಕನ್ನು ತಗೊಂಡು ನೋಟಿಫಿಕೇಷನ್ನ ನೋಡಿ ನೀವು ಕೂಡ ಇದ್ರ ಬಗ್ಗೆ ನೋಡಿಕೊಂಡು ಅರ್ಜಿಯನ್ನು ಸಲ್ಲಿಸಿ. ಈ ವಿಡಿಯೋದಲ್ಲಿ ಏನಾದರೂ ತಪ್ಪಾಗಿ ಕಂಡಲ್ಲಿ ನೀವು ಕ್ಷಮಿಸಬೇಕು, ಯಾಕಂದರೆ ಮೊದಲ ಸಾರಿ ಈ ವಿಡಿಯೋನ ಮಾಡ್ತಾ ಇರೋದು. ಇಂತಹ ಹೆಚ್ಚಿನ ಜಾಬ್ ವಿಡಿಯೋಗಳಿಗೆ ಈ SK job ಅಪ್ಡೇಟ್ಸನ್ನು ನೀವು ಇನ್ನು ನೋಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗೆ ಈ ವಿಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನನ್ನು ಕ್ಲಿಕ್ ಮಾಡಿ.
23,000 ರೂಪಾಯಿದಾಗ ಈಗ ಫೋನ್ 14,000 ಆಕೈತೆ. 14, 15, 14.
ಯಾಕಂದರೆ ಯಾವುದೇ ಜಾಬ್ ವಿಡಿಯೋಗಳನ್ನ ನಾನು ಮಾಡಿದಾಗ ಮೊದಲು ನಿಮಗೆ ಬರ್ತದೆ. ಇಷ್ಟು ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ.